ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎಲ್ಲರ ಮಧ್ಯ ಕಿತಾಪತಿ ಹಚ್ಚಿ ಮಜಾ ತಗೋತಾ ಒಬ್ರು ರಾಜಮಾತೆ ಇನ್ನೊಬ್ರು ಮಹಾರಾಣಿ ಅನ್ನೋ ಭ್ರಮೆನಲ್ಲಿ ತೇಲ್ತಾ ಇದ್ದ ಮಾರಿ ಮುತ್ತು ಅಲ್ಲ ಅಲ್ಲ ಸ್ವಾತಿ ಮುತ್ತು ಜೋಡಿ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ನಿನ್ನೆ ನಾಮಿನೇಷನ್ ಚರ್ಚೆ ಟಾಸ್ಕ್ನಲ್ಲಿ ಕಾರಣ ಇಲ್ಲದೆ ತಮ್ಮ ಮಧ್ಯಾಹ್ನ ಒಂದು ಕಿತಾಪತಿ ಎಬ್ಬಿಸ್ಕೊಂಡು ಈಗ ಬದ್ಧ ವೈರಿಗಳಾಗ್ತಿರೋದು ನೋಡಿದ್ರೆ ನಮ್ಮ ದೊಡ್ಡಣ್ಣ ಅವರ ಡೈಲಾಗ್ ಇದನ್ನು ನೋಡ್ತಾ ಇದ್ರೆ ಏನೋ ಒಂಥರ ಸಂತೋಷ ಆಯ್ತದೆ ಅನ್ನೋ ಮಾತು ಇಲ್ಲಿ ಜ್ಞಾಪಕ ಬರ್ತಿದೆ. ನಿನ್ನೆ ಇವರಿಬ್ಬರ ಮಧ್ಯೆ ಆದ ಚರ್ಚೆ ನೋಡಿದ ಮೇಲೆ ಇಷ್ಟು ದ್ವೇಷ ಮಾಡಿಕೊಂಡು ದೂರ ಹೋಗುವಂಥದ್ದು ಏನಾಗಿದೆ ಅನ್ನೋದು ನಮಗಂತೂ ಅರ್ಥ ಆಗಲಿಲ್ಲ. ತೀರಾ ಮನಸಾರೆ ಇಬ್ಬರು ಕ್ಲೋಸ್ ಆದಮೇಲೆ ಅವರಿಬ್ಬರ ಮಧ್ಯ ನೆಗೆಟಿವ್ ವಿಚಾರಗಳು ಚರ್ಚೆ ಆಗಬೇಕಾದ್ರೆ ಅದನ್ನು ತೆರೆದ ಮನಸ್ಸಿನಿಂದ ತಗೊಳ್ಳೋ ಮನಸ್ಥಿತಿ ಇಲ್ಲದ ಕಾರಣದಿಂದ ಹೀಗಾಯ್ತಾ ಅನ್ನೋದು ಇಲ್ಲಿಯ ಪ್ರಶ್ನೆ. ಇಲ್ಲಿ ಜಾನ್ವಿ ಎಲ್ಲವನ್ನು ಇರೋ ರೀತಿ ನೇರವಾಗಿ ಆಮೆ ಮೊಲ ಕತೆ ರೀತಿಯಲ್ಲಿ ಹೇಳಿದರು. ಆದರೆ ಅಶ್ವಿನಿ ಗೌಡ ಅವರು ಎಂದಿನಂತೆ ಜಾನ್ವಿ ಹೇಳಿದ್ದನ್ನು ಅಪಾರ್ಥ ಮಾಡಿಕೊಂಡು ಅವರು ನನ್ನ ಹಿಂದೆ ಪಿತೂರಿ ಮಾಡಿ ಬಾವಿಗೆ ತಳ್ತಾ ಇದ್ದಾರೆ ಅನ್ನೋ ಥರ ಅರ್ಥ ಮಾಡಿಕೊಂಡು ಈಗ ಅದನ್ನು ದ್ವೇಷಕ್ಕೆ ತಿರುಗಿಸ್ಕೊಂಡಿದ್ದಾರೆ ಅಂತ ನಮ್ಮ ಅನಿಸಿಕೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಪ್ರೀತಿ ಅಂದ್ರೇನು ಅನ್ನೋದೇ ಟಾಪಿಕ್ಕು. ಉಡುಪಿಯ ಮೀನಿನ ಹುಡುಗಿ ರಕ್ಷಿತಾ ಶೆಟ್ಟಿ ಅವರ ಪ್ರಕಾರ ಪ್ರೀತಿ ಅಂದರೆ ಅದೊಂದು ಟ್ರೂ ಬಾಂಡ್. ಇನ್ನು ದುಶ್ಮನ್ಗಳಾಗಿರೋ ಇಬ್ಬರು ಪ್ರೀತಿ ಬಗ್ಗೆನೂ ವಾದ ಮಾಡಿದ್ರೆ ಯಾವ ರೀತಿ ಮಜಾ ಕೊಡ್ಬೋದು ಅನ್ನೋದನ್ನು ಈಗ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ಬರು ಪ್ರೀತಿ ಅಂದರೆ ಏನು ಅಂತ ತಮ್ಮಿಬ್ಬರ ಮಧ್ಯೆ ಇದ್ದ ಕಿತಾಪತಿ ಲವ್ನ ಮನಸ್ಸಿನಲ್ಲಿಟ್ಕೊಂಡು ಮಾತಾಡ್ತಿರೋದು ನೋಡಿದ್ರೆ ಗೊತ್ತಾಗತ್ತೆ. ಇಲ್ಲಿ ರಾಜಮಾತೆ ಅಶ್ವಿನಿ ಗೌಡ ಅವ್ರ ಪ್ರಕಾರ ಪ್ರೀತಿ ಅಂದರೆ ನಿಸ್ವಾರ್ಥದಿಂದ ನಾವು ಕೊಡುವಂಥದ್ದು. ಕೆಲವೊಂದು ಸತಿ ನಮ್ಮ ಹಿಂದೆನೆ ಪಿತೂರಿ ಮಾಡ್ತಾ ಇರೋ ದುಶ್ಮನ್ಗಳ ಮೇಲೂ ಕೂಡ ಲವ್ ಆಗ್ಬಿಡುತ್ತೆ ಅಂತ ಜಾನ್ವಿ ಅವ್ರ ಮೇಲಿನ ತಮ್ಮ ಬೇಜಾರನ್ನು ಅವರು ತೋಡ್ಕೋತಾ ಇದ್ರೆ, ಇದಕ್ಕೆ ಮಾರ್ಮಿಕವಾಗಿ ನಕ್ಕಿರೋ ಜಾನ್ವಿ ಅವರು ಪ್ರೀತಿ ಗಳಿಸ್ಕೊಳ್ಳೋದು ಸುಲಭ, ಉಳಿಸ್ಕೊಳ್ಳೋದು ಕಷ್ಟ ಅಂತ ತಿರುಗೇಟ್ ನೀಡಿದ್ದಾರೆ. ಇವರಿಬ್ಬರ ಈ ಪ್ರೀತಿಯ ಬಗೆಗಿನ ವಾದ ವಿವಾದ ಅವರಿಬ್ಬರ ಮಧ್ಯ ಅಖಾಡದಲ್ಲಿ ನಡೀತಿರೋ ಗುದ್ದಾಟಕ್ಕೂ ಸಮಾನಾಂತರವಾಗಿ ನಡೀತಿದೆಯೇನೋ ಅನ್ನೋ ಹಾಗೆ ಅನ್ನಿಸ್ತು. ಇಲ್ಲಿ ಮೊದಲಿಗೆ ಅಶ್ವಿನಿ ಗೌಡ ಅವರು ಜಾನ್ವಿ ಮೇಲೆ ಹಾರಿ ಅವರನ್ನು ನೆಲಕ್ಕೆ ಬೀಳೋ ಹಾಗೆ ಮಾಡಿ ಅವ್ರ ಮೇಲೆ ಸಂಪೂರ್ಣ ಹತೋಟಿ ತಗೊಂಡ್ರು ಅನ್ನೋ ಅಷ್ಟರಲ್ಲೇ ಜಾನ್ವಿ ಕೂಡ ಎದ್ದು ಪಟ್ಟಿನ ಮೇಲೆ ಪಟ್ಟು ಹಾಕ್ತಾ ಅಶ್ವಿನಿ ಅವರಿಗೆ ದೊಡ್ಡ ಮಟ್ಟದ ಫೈಟ್ ಕೊಡ್ತಾ ಇರೋವಾಗ ವೀಕ್ಷಕರಲ್ಲಿ ಮೂಡಿದ ಪ್ರಶ್ನೆ ಅಂದರೆ ಈಗ ಮೊಲ ಗೆಲ್ಲತ್ತಾ ಅಥವಾ ಆಮೆ ಗೆಲ್ಲತ್ತಾ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.